Hi friends, welcome to my channel. ಇವತ್ತು ತುಂಬ ಈಸಿಯಾಗಿ ಹಾಗೆಯೇ ತುಂಬ ಕ್ರಿಸ್ಪಿಯಾಗಿ ಕಡಲೆಬೇಳೆ ವಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಎಲ್ಲೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಕೊನೆ ತನಕ ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲು ಒಂದು ಮಿಕ್ಸರ್ ಜಾರ್ಗೆ ನಾವು ಎರಡು ಇಂಚಾಗುವಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀವಿ. ಹಾಗೆಯೇ ಒಂದು ಗಡ್ಡೆ ಬೆಳ್ಳುಳ್ಳಿನ ಒಂದು ಅರ್ಧ ಹಾಕೊಳ್ಳೋಣ, ಸಾಕಾಗುತ್ತೆ. ಇದಕ್ಕೇ ನಾವು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸನ್ನು ಸೇರಿಸ್ಕೊಳ್ಳಿ. ನಾವಿಲ್ಲಿ ಎರಡು ಹಾಕಿದ್ದೀವಿ. ಹಾಗೆಯೇ ಸ್ವಲ್ಪ ಕರಿಬೇವು. ಇದನ್ನು ಇವಾಗ ತರಿ ತರಿಯಾಗಿ ರುಬ್ಕೊಬರೋಣ. ಇದನ್ನು ರುಬ್ಕೊಳೋದ್ರ ಬದಲಿಗೆ ನೀವು ಜಜ್ಜಿ ಕೂಡ ತಗೋಬೋದು. ಆದರೆ ನಾನು ಇಲ್ಲಿ ಮಗಳಿಗೆ ಕೊಡೋದ್ರಿಂದ ಇದನ್ನು ಈ ಥರ ಸಣ್ಣದಾಗಿ ರುಬ್ಕೊಂಡು ತಗೊತಾ ಇದ್ದೀನಿ ಅಷ್ಟೇ. ಇಷ್ಟಾದ ನಂತರ ಇದಕ್ಕೆ ನಾವು ಒಂದು ಅರ್ಧ ಗಂಟೆ ನೆನೆಸಿಟ್ಟಿರುವಂತಹ ಕಡಲೆಬೇಳೆಯನ್ನು ಹಾಕ್ಕೊಳ್ಳೋಣ. ಕಡಲೆಬೇಳೆಯನ್ನು ಅಷ್ಟೇ ನೀವು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಟು ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಜಾಸ್ತಿ ನೆನೆಸಿಟ್ರೆ ವಡೆ ನಮಗೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಗಂಟೆ ಆದರೆ ಸಾಕಾಗತ್ತೆ. ಈಗ ಇದನ್ನು ಕೂಡ ಅಷ್ಟೇ ನಾವು ತರಿ ತರಿಯಾಗಿ ರುಬ್ಕೊಬರೋಣ. ಈಗ ಒಂದು ಬೌಲನ್ನು ತೊಗೊಂಡ್ಬಿಟ್ಟು ಆ ಬೌಲಿಗೆ ನಾವು ರುಬ್ಕೊಂಡಿರುವಂತಹ ಕಡಲೆಬೇಳೆಯನ್ನು ಹಾಕ್ಕೊಳ್ಳೋಣ. ಕಡಲೆಬೇಳೆಯನ್ನು ಅಷ್ಟೇ ನೀವು ಎಲ್ಲಿ ಕೂಡ ಸಣ್ಣಗೆ ರುಬ್ಕೊಬಿಡಿ, ಅದು ತರಿ ತರಿಯಾಗಿ ಇರಬೇಕು. ಎಲ್ಲಾದರೂ ಅಲ್ಲೊಂದು ಇಲ್ಲೊಂದು ಇಡೀ ಕಡಲೆಬೇಳೆ ಇದ್ದರೂ ಕೂಡ ಏನು ತೊಂದರೆ ಇಲ್ಲ, ಆವಾಗಲೂ ಅದು ಚೆನ್ನಾಗೇ ಬರುತ್ತೆ. ಕಡಲೆಬೇಳೆ ಹಾಗೆ ಒಂದೊಂದು ಇಡೀದು ಸಿಗೋದ್ರಿಂದ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೇ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಿದ ನಂತರ ನಾವು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈರುಳ್ಳಿಯನ್ನು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ಳಿ. ಹಾಗೆಯೇ ಇಲ್ಲಿ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಳ್ಳೋಣ. ಕರಿಬೇವನ್ನು ಸೇರಿಸಿದ ನಂತರ ಇದಕ್ಕೆ ನಾವು ಎಲ್ಲಿ ಕೂಡ ನೀರನ್ನು ಹಾಕ್ಕೊಳ್ಳೋದು ಬೇಡ. ಹಾಗೆಯೇ ನಾವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ನಮಗೆ ಕಡಲೆಬೇಳೆಯಲ್ಲಿ ಇರೋ ನೀರೇ ಸಾಕಾಗುತ್ತೆ, ಇದಕ್ಕೆ ನೀರು ಅವಶ್ಯಕತೆ ಇರೋದಿಲ್ಲ. ಇದನ್ನು ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಹಾಕಿದ ನಂತರ ನಮಗೆ ಕಡಲೆಬೇಳೆ ಸ್ವಲ್ಪ ನೀರಿನ ಅಂಶನ ಬಿಡುತ್ತೆ, ಹಾಗಾಗಿ ನಮಗೆ ನೀರು ಅವಶ್ಯಕತೆ ಇಲ್ಲಿ ಇಲ್ಲ. ಇದಕ್ಕೆ ನೀವು ಸ್ವಲ್ಪ ಸೋಡಾ ಕೂಡ ಯೂಸ್ ಮಾಡಬಹುದು, ಆದರೆ ನಾವಿಲ್ಲಿ ಸೋಡಾ ಏನು ಯೂಸ್ ಮಾಡ್ತಾ ಇಲ್ಲ. ನಂತರ ಇದನ್ನು ನಾವು ಚಿಕ್ಕ ಚಿಕ್ಕ ಉಂಡೆ ಥರ ಮಾಡ್ಕೊಳ್ಳೋಣ. ಇದನ್ನು ಮಾಡುವಾಗಲೂ ಅಷ್ಟೇ ನಾವು ತುಂಬ ಒತ್ತಬಾರ್ದು, ಹಾಗೆಯೇ ಮೇಲೇ ಸ್ವಲ್ಪ ಫ್ಲಾಟ್ ಆಗೋಲ್ಲಿವರೆಗೂ ಅದನ್ನು ಟಚ್ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ಮಾಡಿಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಇಷ್ಟೇ, ನೀವು ಉಂಡೆ ಮಾಡ್ಕೊಳ್ಳುವಾಗ ಇದನ್ನೇ ಗಟ್ಟಿಗೆ ಉಂಡೆ ಮಾಡ್ಕೊಂಡ್ಬಿಟ್ರೆ ನಮಗೆ ಒಳಗಡೆ ಬೇಯೋದಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ನಾವು ಈ ಥರ ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ಥರ ಉಂಡೆ ಮಾಡಿ ಒಂದು ಕೈಯಲ್ಲಿ ಹಾಕಿ ಸ್ವಲ್ಪ ಹಾಗೆಯೇ ಫ್ಲ್ಯಾಟ್ ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇ. ಎಲ್ಲದೂ ಕೂಡ ಹಾಗೆಯೇ ಈ ಥರ ಮಾಡಿ ಎತ್ತಿಟ್ಕೊಳ್ಳೋಣ. ಈ ಕಡೆ ನಾವು ಆಯಿಲನ್ನು ಬಿಸಿಗಿಟ್ಟಿದ್ದೀವಿ. ಆಯಿಲು ಬಿಸಿಗಾಗಿದೆಯಲ್ಲೋ ಅಂತ ನೋಡೋಕ್ಕೆ ನಾವು ಒಂದೆರಡು ಸಣ್ಣ ಪೀಸ್ಗಳನ್ನು ಹಾಕಿ ಆಯಿಲನ್ನು ಚೆಕ್ ಮಾಡ್ಕೊಳ್ಳೋಣ. ಆಯಿಲು ನಮಗೆ ಕಾದಿರಬೇಕು, ಇಲ್ಲ ಅಂದರೆ ಎಣ್ಣೆನ ಹೀರ್ಕೊಂಡ್ಬಿಡುತ್ತೆ ವಡೆಗಳು. ಹಾಗಾಗಿ ಆಯಿಲು ಚೆನ್ನಾಗಿ ಕಾದ ನಂತರ ನಾವು ವಡೆಗಳನ್ನು ಹಾಕ್ಕೋಬೇಕು. ಈ ಥರ ನಿಮಗೆ ಪೀಸ್ ಹಾಕಿ ಚೆಕ್ ಮಾಡೋದ್ರಿಂದ ಆಯಿಲ್ ಕಾದಿದೆಯೋ ಇಲ್ಲೋ ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಆಯಿಲ್ ಇಲ್ಲಿ ಚೆನ್ನಾಗಿ ಕಾದಿದೆ. ಇವಾಗ ನಾವು ಮಾಡಿಟ್ಕೊಂಡಿರುವಂತಹ ಎಲ್ಲ ವಡೆಗಳನ್ನು ಒಂದೊಂದಾಗಿ ಸೇರಿಸ್ಕೊಳ್ತಾ ಹೋಗೋಣ.
ಈ ವಡೆಯನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಜಾಸ್ತಿ ಟೈಮ್ ಬೇಕಾಗಲ್ಲ, ಪಟಾಪಟ ಅಂತ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗೆಯೇ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಕಡಲೆಬೇಳೆಯನ್ನು ಒಂದು ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನೀವು ಅರ್ಜೆಂಟಲ್ಲಿ ಮಾಡ್ಕೋಬೇಕು ಅನ್ನೋಂಗಿದ್ರೆ ಒಂದು ಹತ್ತು ನಿಮಿಷ ನೆನೆ ಇಟ್ಟು ನೀವು ಕಡಲೆಬೇಳೆಯನ್ನು ಮಾಡ್ಕೊಂಡ್ರೂ ನಿಮಗೆ ಚೆನ್ನಾಗಿಯೇ ಬರುತ್ತೆ. ನೋಡಿ, ನಾವು ಇಲ್ಲಿ ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ವಡೆಗಳನ್ನು ತಿರ್ಗ್ಸೋಕೆ ಹೋಗಬಾರ್ದು, ಒಡೆದೋಗ್ಬಿಡುತ್ತೆ. ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಟ್ಟು ನಂತರ ಇದನ್ನು ನಾವು ತಿರ್ಸ್ಕೊಳ್ಳೋಣ. ಈಗ ನೀವು ಆಯಿಲನ್ನು ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು, ಇಲ್ಲ ಅಂದರೆ ನಮಗೆ ಮೇಲ್ಗಡೆ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಕೆಲವೊಬ್ಬರು ಇದಕ್ಕೇ ಸೇರಿಸ್ಕೊಳ್ಳೋದಕ್ಕೆ ಅಜ್ವಾನ, ಜೀರಿಗೆ ಕೆಲವೊಂದನ್ನು ಸೇರಿಸ್ಕೊಳ್ತಾರೆ, ಆದರೆ ನಾವಿಲ್ಲಿ ಅದೇನೋ ಹಾಕ್ಕೊಳ್ತಾ ಇಲ್ಲ. ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ನೋಡಿ, ಇಲ್ಲಿ ನಮಗೆ ಕಲರು ಚೇಂಜ್ ಆಗ್ತಾ ಬರ್ತಾ ಇದೆ, ಸ್ವಲ್ಪ ಕೆಂಪು ಥರ ಕಾಣಿಸ್ತಾ ಇದೆ. ಇಷ್ಟಾದರೆ ಸಾಕು. ಇದನ್ನು ಇವಾಗ ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಇದ್ರದ್ದು ಸಿಂಪಲ್ ಟ್ರಿಕ್ ಇಷ್ಟೇ. ಆಯಿಲನ್ನು ಫಸ್ಟಿಗೆ ಚೆನ್ನಾಗಿ ಕಾಸ್ಕೊಳ್ಳಿ, ನಂತರ ನೀವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಮಾಡಿ ಇದನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಎಲ್ಲೂ ಕೂಡ ಆಯಿಲು ಹಿಡ್ಕೊಳ್ಳೋದಿಲ್ಲ. ಇದನ್ನು ಇವಾಗ ನಾವು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬಹುದು ಅಂತ. ದಿಢೀರಂತ ಮನೆಗೆ ಯಾರಾದರೂ ಬಂದಾಗ ಏನಪ್ಪ ಮಾಡಿಕೊಡೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ ಇದು ನಮಗೆ ಸಿಂಪಲ್ಲಾಗಿ ಹಾಗೆಯೇ ಕ್ರಿಸ್ಪಿಯಾಗಿ ಮಾಡಿಕೊಡುವಂಥ ರೆಸಿಪಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಮಗೆ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.